ಎಲ್ಲರಿಗೂ ನಮಸ್ಕಾರ. ನಾನು ಒತ್ತು ಶಾವಿಗೆ ಮತ್ತು ಕಾಯಿ ಹಾಲು ಮಾಡುವ ವಿಧಾನ ತೋರಿಸ್ಕೊಡ್ತಾ ಇದ್ದೀನಿ. 2 ಕಪ್ ನೀರು, 2 ಕಪ್ ನೀರು, ಒಂದು ಚಿಟಿಕೆ ಅಷ್ಟು ಉಪ್ಪು, ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕಿ ಕುದೀತಾ ಇರಲಿ, ನೀರು ಚೆನ್ನಾಗಿ ಕಾಯ್ತಾ ಇರಲಿ. ಅಷ್ಟೊತ್ತಿಗೆ ಹುರ್ಗಡ್ಲೆ ಪುಡಿ ಮಾಡ್ಕೊಳ್ಳೋಣ. ಹುರ್ಗಡ್ಲೆ, 2 ಏಲಕ್ಕಿ, ನಂತರ ಬೆಲ್ಲ. ಬೆಲ್ಲ ಆದರೂ ಹಾಕ್ಕೊಳ್ಳಿ, ಸಕ್ಕರೆ ಆದರೂ ಹಾಕ್ಕೊಳ್ಳಿ. ನಾನು ಬೆಲ್ಲ ಒಂದು ಸ್ಪೂನಷ್ಟು ಬೆಲ್ಲ ಹಾಕ್ಕೊಂಡಿದ್ದೀನಿ. ನೀಟಾಗಿ ಗ್ರೈಂಡ್ ಮಾಡ್ಕೊಂಡು ತಗೊಂಬನ್ನಿ, ಅಷ್ಟಿದ್ರೆ ಸಾಕು. ಈಗ ಒಂದು ಪ್ಲೇಟ್ಗೆ ಎತ್ತಿಡೋಣ. ಒಂದು ಪ್ಲೇಟ್ಗೆ ಎತ್ತಿಟ್ಟಿದ್ದೀನಿ, ಎತ್ತಿದ್ರೆ ಸಾಕು. ನಂತರ ನೀರು ಕುದೀತಾ ಇದೆ. ಈಗ 1 ಕಪ್ ಅಕ್ಕಿ ಹಿಟ್ಟು ಹಾಕ್ತಾಯಿದ್ದೀನಿ. 1 ಕಪ್ ಅಕ್ಕಿ ಹಿಟ್ಟಿಗೆ 2 ಕಪ್ ನೀರು. ಕರೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್, ಹೆಚ್ಚು ಆಗಲ್ಲ ಕಮ್ಮಿನೂ ಆಗಲ್ಲ. ನೀವು ಅಳತೆ ಕರೆಕ್ಟಾಗಿ ಇಟ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಈಗ ಹಾಕಿದ ತಕ್ಷಣವೇ ಮುದ್ದೆ ಕೋಲಿದ್ದರೆ ನಿಮ್ಮ ಹತ್ರ ಮುದ್ದೆ ಮಾಡುವ ಕೋಲು ಇರುತ್ತಲ್ಲ, ಆ ಕೋಲಾಗೆ ಫ್ರೆಶ್ ಮಾಡಿರಿ. ಸ್ವಲ್ಪ ಪ್ಲೇಟ್ ಮುಚ್ಚಿ ಒಂದು 5 ನಿಮಿಷ ಬಿಡಿರಿ. ಬಿಟ್ಟಿದ್ದಾದಮೇಲೆ ಇವಾಗ ನೀಟಾಗಿ ಮುದ್ದೆ ಕೋಲಾಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಗ್ಯಾಸ್ ಮೇಲೆ ಮಾಡೋಕ್ಕಾಗಲ್ಲ, ಕೆಳಗೆ ಇಳಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಇನ್ನೊಂದು 5 ನಿಮಿಷ ಒಲೆ ಮೇಲೆ ಇಟ್ಟಿರಿ. ಅದ್ರಾಗೆ ಬೆಂದ್ಕೋಬೇಕು ಫ್ರೆಂಡ್ಸ್ ಮುದ್ದೆ. ಮತ್ತು ನಾವು ಇಡ್ಲಿ ಪಾತ್ರೆಗೆ ಅದ್ರಾಗ ಇದ್ರಾಗ ಬೇಯಿಸೋದಿರಲ್ಲ, ಇದ್ರಾಗೆ ತಪ್ಪಲೆಗೆ ಬೇಯಿಸ್ತಾ ಇದ್ದೀವಿ. ಬೇಯಿಸಿದ್ದಾದಮೇಲೆ ಈಗ ಒಂದು ಕೈ ನೀರು ಎತ್ಕೊಂಡು ಈಗ ಮುದ್ದೆ ಹಂಗೆ ಒತ್ತಿ ನೋಡಿರಿ. ಕೈಗೇನು ಅಂಟಿಲ್ಲ ಅಂದರೆ ಮುದ್ದೆ ಪರ್ಫೆಕ್ಟಾಗಿ ಬೆಂದೈತೆ ಅಂತ. ಈಗ ಸ್ವಲ್ಪ ಬಿಸಿ ಇದ್ದಾಗಲೇ ಆ ಥರ ಉಂಡೆ ಮಾಡ್ಕೊಳ್ರಿ. ಆ ಥರ ಮುದ್ದೆ ಮಾಡ್ಕೊಂಡಿದ್ದಾದಮೇಲೆ ಈಗ ನಿಮ್ಮ ಹತ್ರ ಚಕ್ಲಿ ಒಳ್ಳಿರುತ್ತಲ್ಲ, ಆ ಥರ ಚಕ್ಲಿ ಒಳ್ಳಿರುತ್ತಲ್ಲ, ಸಣ್ಣ ಸಣ್ಣ ಪ್ಲೇಟ್ ಹಾಕೊಳ್ರಿ. ನೋಡಿ, ಇಷ್ಟಿದ್ರೆ ಸಾಕು. ಈಗ ಸ್ವಲ್ಪ ನೀರು ಹಚ್ಬಿಟ್ಟು ಚಕ್ಲಿ ಒಳಗೆ ಈಗ ಮುದ್ದೆ ಅದ್ರಾಗ ಇಡ್ತಾಯಿದ್ದೀನಿ. ಇಟ್ಟಿದ್ದಾದ್ಮೇಲೆ ಈಗ ನೀಟಾಗಿ ಪ್ಲೇಟ್ ಮುಚ್ಚಿ ನೀಟಾಗಿ ಇವಾಗ ಶಾವಿಗೆ ಒತ್ಕೋಬೇಕು ಫ್ರೆಂಡ್ಸ್. ಈಗ ಇಷ್ಟು ಶಾವಿಗೆ ಒತ್ತಿದ್ದೀನಿ. ಒತ್ತಿದ್ದಾದಮೇಲೆ ಈಗ ಕಾಯಲ್ಲಿ ಮಾಡಬೇಕು. ಕಾಯಲ್ಲಿ ಮಾಡೋಣ. ಕಾಯಿ ತುರಿ, ಹಸಿ ಕಾಯಿ ತುರಿ, ನಂತರ 2 ಏಲಕ್ಕಿ, ಏಲಕ್ಕಿ ಮತ್ತು ಸ್ವಲ್ಪ ನೀರು, ನೀರಾದರೂ ಹಾಕ್ಕೊಳ್ಳಿ, ಹಾಲಾದರೂ ಹಾಕ್ಕೊಳ್ಳಿ. ನೀರು ಹಾಕ್ಕೊಳ್ತಾ ಇದ್ದೀನಿ ನಾನು. ನೀಟಾಗಿ ಒಳ್ಳೆ ನೈಸಾಗಿ ಗ್ರೈಂಡ್ ಮಾಡ್ಕೊತಂಬ್ರು. ನೈಸಾಗಿ ಆಗಿದೆ. ಈಗ ಒಂದು ಬಾಣಲಿಗೆ ಹಾಕೋಣ. ಒಂದು ಬಾಣಲಿಗೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಎಷ್ಟು ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ. ನಾನು ಜಾರು ತೊಳೆದಿರೋ ನೀರು ಹಾಕ್ಕೊಳ್ತಾ ಇದ್ದೀನಿ. ನಂತರ ಈ ಗ್ಯಾಸ್ ಮೇಲೆ ಇಟ್ಟು ಚೆನ್ನಾಗಿ ಕುದಿ ಬರಲಿ. ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಆಮೇಲೆ ನೀಟಾಗಿ ಕುದೀತಾ ಇದೆ. ಒಂದು 5 ನಿಮಿಷ ಕುದಿಸಿದ್ರೆ ಸಾಕು ಫ್ರೆಂಡ್ಸ್. 5 ನಿಮಿಷ ಚೆನ್ನಾಗಿ ಕುದಿಬೇಕು. ಕುದ್ದಿದ್ದಾದಮೇಲೆ ಈಗ ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕ್ಕೊಂಡಿದ್ದಾದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ್ದಾದಮೇಲೆ ಒಂದು ಕುದಿ ಬಂದಮೇಲೆ ಆಫ್ ಮಾಡಿ. ನೋಡಿ, ಕರೆಕ್ಟಾಗಿ ಬಂದೈತೆ ಕಾಯಲ್ಲಿ. ಈಗ ಇಷ್ಟಿದ್ರೆ ಸಾಕು. ಈಗ ಒತ್ತು ಶಾವಿಗೆ, ಹುರ್ಗಡ್ಲೆ ಪುಡಿ, ಕಾಯಲು ರೆಡಿಯಾಗಿದೆ. ಈಗ ಸರ್ವ್ ಮಾಡ್ಕೊಂಡು ತಿನ್ನೋದೇ ಫ್ರೆಂಡ್ಸ್. ಸಖತ್ತಾಗೈತೆ ಮಾತ್ರ. ನೀವು ಮನೆಗೆ ಮಾಡ್ಕೊಳ್ಳಿ, ಒಳ್ಳೆ ಸಿಂಪಲಾಗಿ ಆಗುತ್ತೆ. ಇನ್ನೂ ರುಚಿ ರುಚಿಯಾಗಿರೋ ಅಂತಹ ಅಡುಗೆಗಳು ಮಾಡ್ತೀನಿ. ಫಾಲೋ ಮಾಡಿ ಫ್ರೆಂಡ್ಸ್, ಪ್ಲೀಸ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಹೊಸ್ದಾಗಿ ಚಾನಲ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್.